ನಮಸ್ಕಾರ ಸ್ನೇಹಿತರ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ gruhalakshmiyojana ಹನ್ನೆರಡನೇ ಕಂತಿನ ಹಣ ಬಗ್ಗೆ ನಮ್ ನಿಮಗೆ ಕ್ಲಾರಿಟಿನ ಕೊಡ್ತೀನಿ ನಾನು. ಮತ್ತು ಕಾಂಗ್ರೆಸ್ನ ಐದು ಗ್ಯಾರಂಟಿಗಳಲ್ಲಿ ಇವಾಗ annabhagya ಯೋಜನೆಯ ಯಾರು ಫಲಾನುಭವಿಗಳಾಗಿದ್ದಾರೆ, ಯಾರು ಈ ನಾನು ಹೇಳೋ ಒಂದು ಈ ಕೆಲಸ ನೀವು ಮಾಡಿಲ್ಲ ಅಂದರೆ ನಿಮಗೆ annabhagya ಯೋಜನೆ ಹಣ ಸಹ ಬರಲ್ಲ ಮತ್ತು ರೇಷನ್ ಕಾರ್ಡ್ ಕೂಡ ರದ್ದಾಗೋ ಚಾನ್ಸಸ್ ಇದೆ. ಈ ಎಲ್ಲ ಮಾಹಿತಿನ ನೀವು ನೀಡ್ತೀನಿ. ನೀವೇನಾದರೂ ಫಸ್ಟೇ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡೋದ್ರಿಂದ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಮೊದಲಿಗೆ ಹೇಳಬೇಕಂದ್ರೆ ಕಾಂಗ್ರೆಸ್ನ ಐದು ಗ್ಯಾರಂಟಿಗಳಲ್ಲಿ ಇವಾಗ ಒಂದು ಯೋಜನೆ ನಾವು ಸ್ಟಾಪ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಎಲ್ಲರಿಗೂ ನೀವು ಗಾಬರಿ ಆಗ್ತಾಯಿದ್ರೆ ಖಂಡಿತವಾಗೂ ಗಾಬರಿ ಆಗೋ ಏನೂ ಅವಶ್ಯಕತೆ ಇಲ್ಲ. ಸ್ಟಾಪ್ ಮಾಡ್ತೀವಿ ಅಂದರೆ ಅವರು ಬದಲಾವಣೆನ ತರ್ತಾ ಇದ್ದಾರೆ. ಯಾವ ರೀತಿಯಾಗಿ ಅಂದರೆ ನಿಮಗೆ ಗೊತ್ತಿರೋ ಹಾಗೆ annabhagya ಯೋಜನೆ ಅಡಿಯಲ್ಲಿ ಐದು ಕೆ ಜಿ ಅಕ್ಕಿನ ಕೊಟ್ಟು ಇನ್ನು ಐದು ಕೆ ಜಿ ಅಕ್ಕಿಗೆ ದುಡ್ಡನ್ನು ಎಲ್ಲ ಖಾತೆಗೂ ಜಮಾ ಮಾಡ್ತಾಯಿದ್ರು. ಯಾರ್ಯಾರು annabhagya ಫಲಾನುಭವಿಗಳಿದ್ರೋ ಅವರೆಲ್ಲ ಒಟ್ಟಾರೆ ತಿಂಗಳಿಗೆ ಇಷ್ಟು ದುಡ್ಡು ಅಂತ ಪಡ್ಕೊತಾಯಿದ್ರು. ಆದರೆ ಇವಾಗ ಒಂದು ಬದಲಾವಣೆನ ತರ್ತಾ ಇದ್ದಾರೆ. ಈ ಒಂದು ಏನು ಹಣನ ಕೊಡ್ತಿದ್ರೋ ಅದನ್ನು ಕ್ಯಾನ್ಸಲ್ ಮಾಡಬೇಕು ಅಂತ ಅಂದ್ಕೊತಿದ್ದಾರೆ. ಕ್ಯಾನ್ಸಲ್ ಮಾಡಬೇಕು ಅಂದರೆ ನಿಮಗೆ ಓ ನಮಗೆ ಈ ಒಂದು ಹಣನೂ ಸಿಗಲ್ಲ, ಈ ರೀತಿ ಮೊದಲು ಹೇಳಿದರು ಎಕ್ಸ್ಟ್ರಾ ಅಕ್ಕಿ ಕೊಡ್ತೀವಿ ಅಂದರು, ಈಗ ಹಣ ಕೊಡ್ತೀವಿ ಅಂದರೆ ಇವಾಗೆಲ್ಲ ಸ್ಟಾಪ್ ಮಾಡಿದ್ರೆ ನಮಗೇನು ಸಿಗಲ್ವ ಅಂತ ಕೇಳಿದ್ರೆ ಆ ರೀತಿ ಮಾಡ್ತಾಯಿಲ್ಲ. ಏನಂದರೆ ಮೊದಲು ಕೇಂದ್ರ ಸರ್ಕಾರದವರು ಐದು ಕೆ ಜಿ ಅಕ್ಕಿನ ಕೊಡ್ತಾಯಿದ್ರು. ಅದರ ಜೊತೆಗೆ ನಮ್ಮ ಒಂದು ರಾಜ್ಯ ಸರ್ಕಾರದವರು annabhagya ಯೋಜನೆ ಅಡಿ ಹೆಚ್ಚುವರಿ ಅಕ್ಕಿಯಾಗಿ ಇನ್ನು ಐದು ಕೆ ಜಿ ಅಕ್ಕಿನ ಕೊಡ್ತೀವಿ ಅಂತ ಹೇಳಿದ್ರಲ್ಲ. ಸೊ ಆವಾಗ ಕೇಂದ್ರ ಸರ್ಕಾರದವರು ಏನು ಮಾಡಿದ್ರು ಅಂದರೆ ನಾವು ಹೆಚ್ಚುವರಿ ಅಕ್ಕಿಗೆ ಐದು ಕೆ ಜಿ ನಾವು ಕೊಡೋದಿಲ್ಲ ಅಂತ ಕರ್ನಾಟಕ ಸರ್ಕಾರಕ್ಕೆ ಹೇಳಿದ್ರು. ಆವಾಗ ಅವಾಗ ಏನು ಮಾಡಿದ್ರು ನಮ್ಮ ಒಂದು ಕರ್ನಾಟಕ ಸರ್ಕಾರದವರು ಐದು ಕೆ ಜಿ ಅಕ್ಕಿ ಬದಲಾಗಿ ಹಣವನ್ನೇ ನಾವು ಕೊಡ್ತೀವಿ ಅಂತ ಘೋಷಣೆನ ಮಾಡಿದ್ರು. ಕಳೆದ ವರ್ಷದಿಂದ ನಿಮ್ಗೆ ಗೊತ್ತಿರೋ ಹಾಗೆ ಐದು ಕೆ ಜಿ ಒಂದು ಅಕ್ಕಿ ಹಣದ ಬದ್ ಅಕ್ಕಿ ಬದಲಿಗೆ ಹಣನ ಎಲ್ಲರೂ ಪಡ್ಕೊತಾ ಇದ್ದಾರೆ. ಆದರೆ ಇವಾಗ ಕೇಂದ್ರ ಸರ್ಕಾರದವ್ರು ಏನು ಹೇಳ್ತಿದ್ದಾರೆ ಅಂದರೆ ನಾವು ಐದು ಕೆ ಜಿ ಅಕ್ಕಿನ ಕೊಡ್ತೀವಿ, ಕಳೆದ ವರ್ಷ ಏನು ಮನವಿನ ಮಾಡ್ಕೊಂಡಿದ್ರು ಐದು ಕೆ ಎಕ್ಸ್ಟ್ರಾ ಐದು ಕೆ ಜಿ ಅಕ್ಕಿಗೆ, ಅದನ್ನು ಇವಾಗ ನಾವು ಕೊಡ್ತೀವಿ, ಪೂರೈಸ್ತೀವಿ ಅಂತ ಕೇಳ್ಕೊಂಡಿದ್ದಾರೆ. ಸೊ ಹಾಗಾಗಿ ಏನಾಗ್ತಿದೆ ಅಂದರೆ ಇವಾಗ ಕರ್ನಾಟಕ ಸರ್ಕಾರದಲ್ಲಿ ಏನು ನಿರ್ಧಾರ ಮಾಡ್ತಿದ್ದಾರೆ ಅಂದರೆ ಹತ್ತು ಕೆ ಜಿ ಅಕ್ಕಿನೇ ಕೊಡಬೇಕು ಅನ್ನೋದನ್ನು ಇವಾಗ ನಿರ್ಧಾರ ಮಾಡಿದ್ದಾರೆ. ಆದರೆ ನಮ್ಮ ಒಂದು ರಾಜ್ಯದಲ್ಲಿ ತೊಂಬತ್ತ ಮೂರು ಪರ್ಸೆಂಟ್ ಜನ ಸರ್ವೇನ ಮಾಡಿದಾಗ ಏನು ಹೇಳಿದ್ದಾರೆ ಅಂದರೆ ನಮ್ಮ ನಮಗೆ ಇವಾಗ ಕೊಡ್ತಾ ಇರೋವಂಥ ಐದು ಕೆ ಜಿ ಅಕ್ಕಿಯ ಬದಲಾಗಿ ಏನು ಹಣ ಕೊಡ್ತಿದ್ದಾರೆ, ನಮಗೆ ಹಣ ಬೇಡ, ನಮಗೆ ಅಕ್ಕಿನೇ ಕೊಡಿ ಅಂತ ಜನಗಳು ಕೇಳ್ಕೊಂಡಿದ್ದಾರೆ. ಸೊ ಅದಕ್ಕಾಗಿ ಅಕ್ಕಿನೇ ಕೊಡಿ ಅಂತಲೂ ಸ್ವಲ್ಪ ಜನ ಕೇಳ್ಕೊಂಡಿದ್ದಾರೆ. ಇನ್ನು ತುಂಬ ಜನ ನಮಗೆ ಅಕ್ಕಿ ಜೊತೆಗೆ ಒಂದು ಬೇಳೆ ಆಗಿರ್ಬೋದು, ಸಕ್ಕರೆ ಆಗಿರ್ಬೋದು, ಎಣ್ಣೆ ಆಗಿರ್ಬೋದು, ಈ ರೀತಿಯ ಒಂದು ಪದಾರ್ಥಗಳು ಕೊಟ್ಟರೆ ತುಂಬ ಅನುಕೂಲ ಆಗುತ್ತೆ ಅಂತ ಕೇಳ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಇವಾಗ ಚರ್ಚೆನ ನಡೆದು ಸರ್ಕಾರದಲ್ಲಿ ಚರ್ಚೆನ ನಡೆಸಿದ್ದಾರೆ ಮತ್ತು ಒಂದು ತೀರ್ಮಾನಕ್ಕೂ ಸಹ ಬಂದಿದ್ದಾರೆ. ಏನು ಅಂದರೆ, ಈ ಒಂದು ಅಕ್ಕಿ ಹಣದ ಬದಲಿಗೆ ಐದು ಕೆ ಜಿ ಅಕ್ಕಿನ ಕೊಡ್ತಾರೆ, ಇನ್ನು ಐದು ಕೆ ಜಿ ಅಕ್ಕಿ ಹಣದ ಬದಲಿಗೆ ನಿಮಗೆ ಸಕ್ಕರೆ, ಬೇಳೆ, ಎಣ್ಣೆ, ಉಪ್ಪು ಈ ರೀತಿಯಾಗಿ ಆಹಾರ ಪದಾರ್ಥಗಳನ್ನು ಕೊಡಬೇಕು ಅಂತ ನಿರ್ಧಾರ ಮಾಡ್ಕೊಂಡಿದ್ದಾರೆ. ಇದು ಒಂದು ಬದಲಾವಣೆ. ಇನ್ನೊಂದೇನು ಅಂದರೆ, ನೀವು ಆಗಸ್ಟ್ ಮೂವತ್ತೊಂದರ ಒಳಗೆ ಈ ಒಂದು ರೇಷನ್ ಕಾರ್ಡಿಗೆ ಏನು ಇ ಕೆ ವೈ ಸಿ ನೀವು ಮಾಡಿಸಿಲ್ಲ ಅಂದರೆ ನಿಮ್ಮ ಬಿ ಪಿ ಎಲ್ ಕಾರ್ಡು ನಿಮ್ಮದು ಕ್ಯಾನ್ಸಲ್ ಆಗುತ್ತೆ. ಇದು ಸರ್ಕಾರದಿಂದನೇ ಬಂದಿರೋಂಥ ಒಂದು ಹೊಸ ಆದೇಶ. ಇ ಕೆ ವೈ ಸಿ ಅಂದರೆ ಏನು ಅಂತ ನೀವು ಕೇಳೋದಾದರೆ, ಒಂದು ನಿಮ್ಮ ಒಂದು ಸದಸ್ಯರು ಯಾರಿರ್ತಾರೆ, ಕುಟುಂಬದಲ್ಲಿ ಎಲ್ಲ ಸದಸ್ಯರು ಇರ್ತಾರಲ್ಲ, ಅವರ ಒಂದು ಆಧಾರ್ ಕಾರ್ಡು ರೇಷನ್ ಕಾರ್ಡ್ಗೆ ಲಿಂಕ್ ಆಗಿರಬೇಕು ಮತ್ತು ತಮ್ಮ ಇಂಪ್ರೆಷನ್ ಇರ್ತ ಇರುತ್ತಲ್ಲ ಪ್ರತಿಯೊಬ್ಬರದು ಸಹ ಅಲ್ಲಿ ಗೌರ್ಮೆಂಟಲ್ಲಿ ಕೊಟ್ಟಿರಬೇಕಾಗತ್ತೆ. ಇದು ಇ ಕೆ ವೈ ಸಿ ಅಂತ ಹೇಳ್ತಾರೆ. ಸೊ ಇವಾಗ ಏನಾಗ್ತಿದೆ ಅಂದರೆ, ಎಷ್ಟೋ ಜನ ಮನೆಗಳಲ್ಲಿ ಬಿ ಪಿ ಎಲ್ ಕಾರ್ಡ್ ಇರುತ್ತೆ, ಆ ಸದಸ್ಯರಲ್ಲಿ ಯಾರಾದರೂ ಒಬ್ಬರು ತೀರ್ಕೊಂಡಿರ್ತಾರೆ. ಆದರೆ ಜನಗಳು ಏನು ಮಾಡ್ತಾರೆ ಅಂದರೆ ಹೋಗಿ ಅಪ್ಡೇಟ್ನ ಮಾಡಿಸಿರಲ್ಲ, ಇವರು ತೀರ್ಕೊಂಡಿದ್ದಾರೆ ಅವ್ರ ಹೆಸರು ರಿಮೂವೇ ಮಾಡಿಸಿರಲ್ಲ. ಅದ್ರ ಬದಲಿಗೆ ಏನು ಮಾಡ್ತಿರ್ತಾರೆ, ಅವ್ರದ್ದು ಸಹ ಬರ್ತಾ ಇರೋಂಥ ಅಕ್ಕಿ ಹಣ ಪಡ್ಕೊತಾ ಇರ್ತಾರೆ, ಅಕ್ಕಿನ ಒಂದು ಸೌಲಭ್ಯಗಳನ್ನ ಪಡ್ಕೊತಾ ಇರ್ತಾರೆ ತೀರೋಗಿರೋರ್ದು. ಸೊ ಅದಕ್ಕಾಗಿ ಇವಾಗ ಸರ್ಕಾರದವರು ಹೊಸ ರೂಲ್ಸನ್ನು ತರ್ತಾ ಇದ್ದಾರೆ. ಇ ಕೆ ವೈ ಸಿ ಮಾಡಿಸಿ ಹೊಸದಾಗಿ ಇವಾಗ ಇ ಕೆ ವೈ ಸಿ ಮತ್ತೆ ಮಾಡಿಸ್ಬೇಕು, ಅದು ಆಗಸ್ಟ್ ಮೂವತ್ತೊಂದರ ಒಳಗಡೆ ಮಾಡಿಸ್ಬೇಕು ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ಅವ್ರಿಗೆ ಸರ್ಕಾರಕ್ಕೆ ಫೈಂಡ್ ಔಟ್ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಯಾರಾದರೂ ಇ ಕೆ ವೈ ಸಿ ಮಾಡಿಸಿಲ್ಲ ಅಂದರೆ ಅವ್ರ ಹೆಸರನ್ನ ಸರ್ಕಾರದವರೇ ರಿಮೂವ್ ಮಾಡಿಬಿಡ್ತಾರೆ. ಸರಿ, ಇ ಕೆ ವೈ ಸಿನ ಎಲ್ಲಿ ಮಾಡಿಸೋದು ಅಂದರೆ ನಿಮ್ಮ ಹತ್ತಿರದ ಒಂದು ಗ್ರಾಮವನ್ನಾಗಿರ್ಬೋದು, ಕರ್ನಾಟಕವನ್ನಾಗಿರ್ಬೋದು, ಇಲ್ಲ ನಿಮ್ಮ ಹತ್ತಿರದ ಸೊಸೈಟಿ ನೀವು ಎಲ್ಲಿ ಅಕ್ಕಿನ ತೊಗೊತಿರ್ತೀರಲ್ಲ ಅಲ್ಲೇ ಹೋಗಿ ಸಹ ನೀವು ಇ ಕೆ ವೈ ಸಿನ ಮಾಡಿಸ್ಬೋದಾಗಿದೆ. ಈ ರೀತಿಯಾಗಿ ಇದು ಖಂಡಿತವಾಗೂ ಮಾಡಿಸ್ಬೇಕಾಗಿರುವಂಥ ಒಂದು ಒಂದು ದೊಡ್ಡ ಕೆಲಸ ಆಗಿದೆ. ನೀವು ಮಾಡಿಸಿಲ್ಲ ಅಂದರೆ ನಿಮ್ಮ ಒಂದು ರೇಷನ್ ಕಾರ್ಡು ಚಾ ಕ್ಯಾನ್ಸಲ್ ಆಗೋ ಚಾನ್ಸಸ್ ಸಹ ಇದೆ. ಮತ್ತು ಇನ್ನೊಂದೇನು ಅಂದರೆ, ಇವಾಗ ಹೊಸದಾಗಿ ಒಂದು ಅಪ್ಡೇಟ್ ಬರ್ತಾ ಇದೆ. ರೇಷನ್ ಕಾರ್ಡು ಯಾರ್ಯಾರಿದೆ ಸೊಸೈಟಿನಲ್ಲಿ ಹೋದಾಗ ನಿಮ್ಮ ಒಂದು ಆದಾಯ ಪ್ರಮಾಣ ಪತ್ರ ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಈ ರೀತಿಯ ಡಾಕ್ಯುಮೆಂಟ್ಸ್ ಆಗಿರ್ಬೋದು, ಅಂದರೆ ನಿಮ್ಮ ಒಂದು ಸ್ವಂತ ಮನೇಲಿದ್ದರೆ ನೀವೇನು ಟ್ಯಾಕ್ಸ್ ಪೇ ಮಾಡ್ತಿರ್ತೀರಲ್ಲ ಅದನ್ನು ಒಂದು ಡಾಕ್ಯುಮೆಂಟ್ ಕೇಳ್ತಾ ಇದ್ದಾರೆ. ಇಲ್ಲ ಬಾಡಿಗೆ ಮನೆಯವರಾಗಿದ್ದರೆ ಅದು ಅಗ್ರಿಮೆಂಟ್ ಪೇಪರ್, ಈ ರೀತಿಯಾಗೆಲ್ಲ ಕೇಳ್ತಾ ಇದ್ದಾರೆ ಸೊಸೈಟಿನಲ್ಲಿ. ಈ ರೀತಿ ಏನಾದರೂ ನೀವು ನೀವು ಸೊಸೈಟಿನಲ್ಲಿ ಕೇಳಿದ್ರೆ ನೀವು ಒಂದು ಜೆರಾಕ್ಸ್ನ ಅವ್ರಿಗೆ ಕೊಡಬೇಕಾಗುತ್ತೆ. ಇದು ಸರ್ಕಾರದಿಂದ ಬಂದಿರೋ ಒಂದು ಆದೇಶ ಆಗಿದೆ. ಯಾಕಂದರೆ ತುಂಬ ಒಂದು ಬಿ ಪಿ ಎಲ್ ಅನರ್ಹ ಕಾರ್ಡ್ಗಳು ಎಷ್ಟೊಂದಿದೆ. ಈ ರೀತಿಯಾಗಿ ಅವರು ಒಂದು ಹೊಸ ರೂಲ್ಸನ್ನು ತರ್ತಿದ್ದಾರೆ. ಯಾರು ಈ ಥರ ಆದಾಯ ಪ್ರಮಾಣ ಪತ್ರ ಆಗಿರ್ಬೋದು, ಇಲ್ಲ ಒಂದು ಟ್ಯಾಕ್ಸ್ ಕಟ್ತಾ ಇರುವಂಥ ಡಾಕ್ಯುಮೆಂಟ್ ಆಗಿರ್ಬೋದು, ಇಲ್ಲ ಮನೆ ಅಗ್ರಿಮೆಂಟ್ ಆಗಿರ್ಬೋದು, ಈ ರೀತಿಯ ಡಾಕ್ಯುಮೆಂಟ್ಸ್ನ ಯಾರು ಒಂದು ಸಬ್ಮಿಟ್ ಮಾಡ್ತಾರೋ ಅಂಥವರಿಗೆ ಮಾತ್ರ ಈ ಒಂದು annabhagya ಯೋಜನೆ ಆಗಿರ್ಬೋದು, ಈ ಒಂದು ಸೌಲಭ್ಯಗಳನ್ನು ಕೊಡೋಣ, ಬೇರೆಯವ್ರಿಗೆಲ್ಲ ಕ್ಯಾನ್ಸಲ್ ಮಾಡೋಣ ಅನ್ನೋ ಥರ ಇವಾಗ ಹೊಸ ರೂಲ್ಸನ್ನು ತೊಗೊಂಡು ಬಂದಿದ್ದಾರೆ. ನಿಮಗೆ ಗೊತ್ತಿರೋ ಹಾಗೆ ಬಿ ಪಿ ಎಲ್ ಕಾರ್ಡಲ್ಲಿ ಬಹಳಷ್ಟು ಪರಿಶೀಲನೆ ನಡೀತಾ ಇದೆ. ತುಂಬ ಜನ ಅನರ್ಹರು ಯಾರಿದ್ದಾರೆ ಅವ್ರನ್ನೆಲ್ಲ ಆಲ್ರೆಡಿ ತುಂಬ ಜನರು ಕ್ಯಾನ್ಸಲ್ ಸಹ ಮಾಡಿದ್ದಾರೆ. ಈ ರೀತಿಯಾಗಿ ತುಂಬಾ ಅರ್ಜಿಗಳು ಬರ್ತಾಯಿದೆ. ಬಿ ಪಿ ಎಲ್ ಕಾರ್ಡ್ಗೆ ತುಂಬ ಅರ್ಜಿಗಳು ಬರ್ತಾ ಇರೋದ್ರಿಂದ ಸ್ವಲ್ಪ ಎಲ್ಲನೂ ಒಂದು ಫಿಲ್ಟರ್ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೆ ಈ ರೀತಿಯ ಹೊಸ ಹೊಸ ರೂಲ್ಸನ್ನು ತೊಗೊಂಡು ಬರ್ತಾಯಿದ್ದಾರೆ. ಸೊ ನಿಮ್ಮ ಒಂದು ಸೊಸೈಟಿನಲ್ಲಿ ಈ ರೀತಿಯ ಒಂದು ಕೇಳಿದ್ರೆ, ಡಾಕ್ಯುಮೆಂಟ್ಸ್ನ ಕೇಳಿದ್ರೆ ಖಂಡಿತವಾಗೂ ನೀವು ಕೊಡಬೇಕಾಗತ್ತೆ. ಮತ್ತು ಗೃಹಲಕ್ಷ್ಮಿ ಹನ್ನೆರಡನೇ ಕಂತಿನ ಬಗ್ಗೆ ಇವಾಗ ಮಾತಾಡೋದಾದರೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏನು ಹೇಳಿದರು, ಹನ್ನೊಂದನೇ ಕಂತಿನ ಹಣ ಎಲ್ಲ ನಾವು ರಿಲೀಸ್ ಮಾಡಿದ್ದೀವಿ, ಆದರೆ ಹಿಂದೆ ನಾವು ಹನ್ನೆರಡನೇ ಕಂತಿನ ಹಣ ರಿಲೀಸ್ ಮಾಡ್ತಿದ್ದೀವಿ ಅಂತಂದರು. ಎಲ್ಲರಿಗೂ ವರ ವರಮಹಾಲಕ್ಷ್ಮಿ ಹಬ್ಬದ ಮುಂಚೆನೇ ಹನ್ನೊಂದನೇ ಕಂತಿನ ಹಣ ಎಲ್ಲರಿಗೂ ಖಾತೆಗೆ ಬಂದಿದೆ. ಆದರೆ ಹನ್ನೆರಡನೇ ಕಂತಿನ ಹಣ ಇಪ್ಪತ್ತೈದನೇ ತಾರೀಕಿಂದ ಎಲ್ಲರಿಗೂ ಖಾತೆಗೆ ಬರುತ್ತೆ ಅನ್ನೋ ಒಂದು ಮಾಹಿತಿಗಳು ನಮಗೆ ಲಭ್ಯ ಆಗಿತ್ತು. ಆದರೆ ನಿನ್ನೆಯಿಂದ ನೋಡಿದ್ರೆ ಎಷ್ಟೋ ಜನಕ್ಕೆ ಇನ್ನೂ ಹಣ ಬಂದೇ ಇಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ಹೇಳಿದರು ಅಂದರೆ, ಇದೇ ಆಗಸ್ಟ್ ತಿಂಗಳಲ್ಲಿ ಒಟ್ಟಿಗೆ ನಾಲ್ಕು ನಾಲ್ಕು ಸಾವಿರ ನಾವು ಹಾಕ್ಬಿಡ್ತೀವಿ ಅಂದರು. ಆದರೆ ಎರಡು ಸಾವಿರ ಮಾತ್ರ ಹಾಕಿದ್ದಾರೆ. ಇನ್ನೂ ಎರಡು ಸಾವಿರ ಈ ಒಂದು ತಿಂಗಳ ಹಂತದ ಒಳಗಡೆ ಬರುತ್ತೆ ಅಂತ ಒಂದು ಮಾಹಿತಿ ಕೊಟ್ಟಿದ್ದರು. ಆದರೆ ಇನ್ನೂ ಬಂದಿಲ್ಲ. ನಿಮಗೇನಾದರೂ ಹನ್ನೆರಡನೇ ಕಂತಿನ ಹಣ ಜಮಾ ಆಗಿದ್ದರೆ ಖಂಡಿತವಾಗ್ಲೂ ಕಮೆಂಟ್ ಮೂಲಕ ತಿಳಿಸಿ. ಸೊ ಬೇರೆಯವ್ರಿಗೂ ಒಂದು ಮಾಹಿತಿ ಸಿಗುತ್ತೆ. ಸುಮಾರು ಜನಕ್ಕೆ ಇನ್ನೂ ಬಂದಿಲ್ಲ. ಬಂದಿದ್ದರೆ ಎಲ್ಲ ಒನ್ ಪರ್ಸೆಂಟ್ ಜನಕ್ಕೆ ಬರ್ ಬಂದಿರ್ಬೋದೇನೋ, ಆದರೆ ಅದು ಕೂಡ ನಮಗೆ ಮಾಹಿತಿನ ಸಿಕ್ಕಿಲ್ಲ. ಎಷ್ಟೋ ಜನ ನಮಗಿನ್ನೂ ಬಂದಿಲ್ಲ ಬಂದಿಲ್ಲ ಅಂತಲೇ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ನಿಮಗೆ ಇವತ್ತೇನಾದರೂ ಹಣ ಬಂತು ಅಂದರೆ ಖಂಡಿತವಾಗೂ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಹನ್ನೊಂದನೇ ಕಂತಿನ ಹಣ ಇನ್ನೂ ನಿಮಗೆ ಯಾರಿಗಾದ್ರೂ ಇನ್ನೂ ಬಂದಿಲ್ಲ ಅಂದರೆ ಈ ತಿಂಗಳ ಅಂತ್ಯದವರೆಗೆ ನೀವು ಕಾಯಬೇಕಾಗುತ್ತೆ. ನಿಮಗೆ ಈ ತಿಂಗಳು ಮುಗಿದ್ರೂ ನಿಮಗೆ ಹನ್ನೊಂದನೇ ಕಂತಿನ ಹಣ ನಿಮಗೆ ಬಂದಿಲ್ಲ ಅಂದರೆ ನೀವು gruhalakshmiyojana ಸ್ಟೇಟಸ್ನ ಚೆಕ್ ಮಾಡ್ಕೋಬೇಕಾಗುತ್ತೆ. ಎಲ್ಲಿ ಹೋಗಿ ಚೆಕ್ ಮಾಡಬೇಕಂದ್ರೆ ಗ್ರಾಮವನ್ನಾಗಿರ್ಬೋದು, ಕರ್ನಾಟಕವನ್ನಾಗಿರ್ಬೋದು, ಇಲ್ಲ ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಹೋಗಿ ನೀವು ಚೆಕ್ ಮಾಡ್ಕೋಬೇಕಾಗುತ್ತೆ. ಯಾಕೆ ಈ ರೀತಿ ಮೊದಲೆಲ್ಲ ಹಣ ಬರ್ತಾಯಿತ್ತು ಎಲ್ಲ ಕಂತುಗಳು, ಹನ್ನೊಂದನೇ ಕಂತಿನ ಹಣ ಬಂದಿಲ್ಲ ಅಂತ ನೀವು ಸ್ಟೇಟಸ್ನ ಚೆಕ್ ಮಾಡಿಕೊಂಡು ಅಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅಂತ ನೀವು ಚೆಕ್ ಮಾಡ್ಕೊಂಡು ಅದನ್ನು ಸರಿ ಮಾಡ್ಕೊಳ್ಳೋದ್ರ ಮೂಲಕ ಮತ್ತು ನೀವು ಹಣನ ಪಡ್ಕೋಬೋದಾಗಿದೆ. ಯಾಕಂದರೆ ಹನ್ನೊಂದನೇ ಕಂತಿನ ಹಣದಲ್ಲಿ ಒಂದಷ್ಟು ಮಹಿಳೆಯರನ್ನ ಫಿಲ್ಟರ್ನ ಮಾಡಿದ್ದಾರೆ. ಸೊ ಹಾಗಾಗಿ ನೀವು ಹನ್ನೊಂದನೇ ಕಂತಿನ ಹಣ ಬಂದಿಲ್ಲ ಅಂದರೆ ನಿಮ್ಮ ಒಂದು ಸ್ಟೇಟಸ್ನ ಖಂಡಿತವಾಗೂ ಚೆಕ್ ಮಾಡ್ಕೋಬೇಕಾಗುತ್ತೆ. ಚೆಕ್ ಮಾಡ್ಕೊಂಡಿಲ್ಲ ಅಂದರೆ ನಿಮಗೆ ಮತ್ತೆ ಯಾವುದೇ ಒಂದು ಲಕ್ಷ್ಮಿ ಯಾವುದೇ ಕಂತಿನ ಹಣ ಬರ್ದೇ ಇರ್ಬೋದು. ಸೊ ಈಗಲೇ ನೀವು ಹೋಗಿ ಅದನ್ನು ಸರಿ ಮಾಡ್ಕೋಬೇಕಾಗತ್ತೆ.
ಇವಿಷ್ಟು annabhagya ಮತ್ತು gruhalakshmiyojaneಗೆ ಸಂಬಂಧಪಟ್ಟಂಥ ಒಂದಷ್ಟು ಲೇಟೆಸ್ಟ್ ಅಪ್ಡೇಟ್ಗಳು. ಇದೇ ರೀತಿ ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ಗಳ ಹೊಸ ಹೊಸ ಮಾಹಿತಿಗಾಗಿ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.